ಬೆಳಗಾವಿ ಜಿಲ್ಲೆಯ ಯರಗಟ್ಟಿ ತಾಲೂಕಿನಲ್ಲಿ ಚೆನ್ನಮ್ಮ ಅವರ ಜ್ಯೋತಿಯನ್ನ ಅದ್ಧೂರಿಯಾಗಿ ಸ್ವಾಗತಿಸಿದ ತಾಲೂಕು ಆಡಳಿತ ಮಂಡಳಿ. ಯರಗಟ್ಟಿ ಪಟ್ಟಣದ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಅದ್ದೂರಿಯಾಗಿ ಚೆನ್ನಮ್ಮನವರ ಜ್ಯೋತಿಯನ್ನ ಸ್ವಾಗತಿಸಿದ ತಹಶೀಲ್ದಾರ್ ಎಂವಿ ಗುಂಡಪ್ಪಗೋಳ ಪೂಜೆಯನ್ನ ಸಲ್ಲಿಸಿದರು. ತಾಲೂಕು ಆಡಳಿತ ಹಾಗೂ ತಾಲೂಕು ಪಂಚಾಯತ್ ಶಿಕ್ಷಣ ಇಲಾಖೆ ವತಿಯಿಂದ ಅದ್ದೂರಿಯಾಗಿ ಬರಮಾಡಿಕೊಂಡು ಕಿತ್ತೂರು ರಾಣಿ ಚೆನ್ನಮ್ಮ ರಥದ ಪೂಜೆಯನ್ನ ಸಲ್ಲಿಸಿದರು. ತಹಶೀಲ್ದಾರ್ ಎಂವಿ ಗುಂಡಪ್ಪಗೋಳ ಅವರು ಮಾಧ್ಯಮದೊಂದಿಗೆ ಮಾತನಾಡಿದರು. ಅಕ್ಟೋಬರ್ ಇಪ್ಪತ್ಮೂರರಿಂದ ಇಪ್ಪತ್ಮೂರರವರೆಗೆ ನಡೆಯಲಿರುವ ಕಿತ್ತೂರು ಉತ್ಸವವನ್ನು ಅದ್ದೂರಿ ಆಚರಿಸಲಾಗುವುದು, ತಾವು ಎಲ್ಲರೂ ಭಾಗವಹಿಸಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪೂಜ್ಯ ಗಣಪತಿ ಮಹಾರಾಜರು, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಮಹೇಂದ್ರ ಭಜಂತ್ರಿ, ಸಿಪಿಐ ಐಎಂ ಮಠಪತಿ, ಗ್ರಾಮ ಆಡಳಿತಾಧಿಕಾರಿ ಎಲ್ಬಿ ದಳವಾಯಿ, ಪಟ್ಟಣ ಪಂಚಾಯತ್ ಕಿರಿಯ ಆರೋಗ್ಯ ನಿರೀಕ್ಷಕ ನಾಗರಾಜ್ ಚಡಪ್ಪನವರ್, ಪಟ್ಟಣ ಪಂಚಾಯಿತಿ ತಾಂತ್ರಿಕ ಅಭಿಯಂತರ ವೆಂಕಟೇಶ್ ಕಾಮಣ್ಣವರ್, ಎಪಿಎಂಸಿ ಅಧ್ಯಕ್ಷ ನೀಲಕಂಠ ಶಿದಬಸವಣ್ಣವರ್, ಕಸಪಾ ಅಧ್ಯಕ್ಷ ತಮ್ಮಣ್ಣ ಕಾಮಣ್ಣವರ್, ಪಟ್ಟಣ ಪಂಚಾಯಿತಿ ಸದಸ್ಯರಾದ ನಿಖಿಲ ಪಾಟೀಲ, ಹನುಮಂತ ಹಾರುಗೊಪ್ಪ, ಸಲೀಂ ಬೇಗ್ ಜಮಾದಾರ್, ಮಂಜುನಾಥ್ ತಡಸಲೂರ್, ಶಿವಾನಂದ ಕರಿಗೊಣ್ಣವರ್, ಭಾಸ್ಕರ್ ಹಿರೇಮೇತ್ರಿ, ಎಸ್ಎಸ್ ಕುರುಬಗಟ್ಟಿಮಠ, ಸಿದ್ದಬಿರ್ಲಿ, ಬಸವರಾಜ್ ಸಣ್ಣಗೌಡರ್ ಹಾಗೂ ಶಿಕ್ಷಕರಾದ ಎಂಸಿ ಹಡಪದ, ರಾಜೇಂದ್ರ ವಾಲಿ, ಶಿಕ್ಷಣಾಧಿಕಾರಿಗಳು, ಕನ್ನಡಪರ ಸಂಘಟನೆಗಳ ಸದಸ್ಯರು ಹಾಗೂ ವಿವಿಧ ಇಲಾಖೆ ಅಧಿಕಾರಿಗಳು, ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು ಉಪಸ್ಥಿತರಿದ್ದರು. ವರದಿ ಫಿರೋಜ್ ಖಾದ್ರಿ, ಟಿವಿ ಲೆವೆನ್ ಕನ್ನಡ ವಾಹಿನಿ, ಯರಗಟ್ಟಿ.